ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ಶಿವದೇವರನ್ನು ನಾವು ಲಿಂಗರೂಪಿಯಾಗಿಯೇ ಪೂಜೆ ಮಾಡುತ್ತೇವೆ. ಶಿವಲಿಂಗ ಪರಮೇಶ್ವರ ಹಾಗೂ ಪಾರ್ವತೀ ದೇವಿಯರ ಏಕೀಕೃತ ರೂಪ. ಲಿಂಗ ಎಂದರೆ ಸಂಸ್ಕೃತದಲ್ಲಿ ಸಂಕೇತ ಎಂದರ್ಥ. ಲಿಂಗವನ್ನು ಶಿವದೇವರ ಸಂಕೇತವಾಗಿ ದೇಗುಲಗಳಲ್ಲಿ ಪೂಜಿಸಲಾಗುತ್ತದೆ. ಶಿವ ಎಂದರೆ ಅನಂತ ಎಂಬ ನಂಬಿಕೆಯೂ ಸಹ ಇದೆ. ಅಂದರೆ ಶಿವದೇವರಿಗೆ ಆದಿಯೂ ಇಲ್ಲ, ಅಂತ್ಯವೂ ಇಲ್ಲ. ಆದ್ದರಿಂದಲೇ ಶಿವಲಿಂಗ ಆದಿ ಹಾಗೂ ಅಂತ್ಯವಿಲ್ಲದಂತಹ ಬ್ರಹ್ಮಾಂಡವನ್ನು ಪ್ರತಿನಿಧಿಸುತ್ತದೆ. ಶಿವಲಿಂಗಗಳಲ್ಲಿ ಬಾಣಲಿಂಗ ಎಂಬುದು ಅತ್ಯಂತ ಶ್ರೇಷ್ಠವಾದ ಲಿಂಗವಾಗಿದೆ. ಬಾಣಲಿಂಗದ ಆರಾಧನೆ ಒಂದು ಕೋಟಿ ಶಿವಲಿಂಗಗಳ ಆರಾಧನೆಗೆ ಸಮ ಎಂದು ಪರಿಗಣನೆ ಮಾಡಲಾಗುತ್ತದೆ. ಬಾಣಲಿಂಗಗಳನ್ನು ಪೂಜಿಸುವವರು ತಮ್ಮ ಜೀವನದಲ್ಲಿ ಹೆಸರು, ಕೀರ್ತಿ, ಅದೃಷ್ಟ, ಸಂಪತ್ತು ಹಾಗೂ ಸಮೃದ್ಧಿಯನ್ನು ಪಡೆದುಕೊಳ್ಳುತ್ತಾರೆ. ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ಬಾಣಲಿಂಗ ಎಂದರೇನು, ಬಾಣಲಿಂಗ ಹುಟ್ಟಿದ್ದು ಹೇಗೆ, ಬಾಣಲಿಂಗವನ್ನು ಶ್ರೇಷ್ಠ ಎಂದೇಕೆ ಪರಿಗಣನೆ ಮಾಡಲಾಗುತ್ತದೆ ಎಂಬಿತ್ಯಾದಿ ಕುತೂಹಲಭರಿತ ಪ್ರಶ್ನೆಗಳಿಗೆಲ್ಲ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಮಧ್ಯಪ್ರದೇಶದಲ್ಲಿ ಪ್ರವಹಿಸುವ ನರ್ಮದಾ ನದಿಯಲ್ಲಿ ದೊರೆಯುವ ವಿಶಿಷ್ಟಾಕಾರದ ಬೆಣಚು ಕಲ್ಲುಗಳಿಗೆ ಬಾಣಲಿಂಗಗಳೆನ್ನಲಾಗುತ್ತದೆ. ಗಂಡಕಿ ನದಿಯಲ್ಲಿ ದೊರೆಯುವ ಸಾಲಿಗ್ರಾಮ ಹೇಗೆ ಶ್ರೇಷ್ಠವೋ ಹಾಗೆಯೇ ನರ್ಮದಾ ನದಿಯಲ್ಲಿ ದೊರೆಯುವಂತಹ ಬಾಣಲಿಂಗಗಳು ಅತ್ಯುತ್ಕೃಷ್ಟವಾಗಿವೆ. ಗಂಡಕಿಯಲ್ಲಿ ಮಹಾವಿಷ್ಣುವಿನ ಪ್ರತಿನಿಧಿ ಸಾಲಿಗ್ರಾಮಗಳು ದೊರೆತರೆ, ನರ್ಮದೆಯಲ್ಲಿ ಶಿವಪರಮಾತ್ಮರ ಪ್ರತಿನಿಧಿಯಾದ ಈ ಬಾಣಲಿಂಗಗಳು ದೊರೆಯುತ್ತವೆ. ಈ ಬಾಣಲಿಂಗಗಳು ರಂಧ್ರಗಳಿಲ್ಲದ ಭಾರವಾದ ಕಲ್ಲುಗಳಾಗಿದ್ದು ಬೇಗವೇ ಸವಿಯುವುದಿಲ್ಲ. ಇದು ಈ ಲಿಂಗಗಳ ವೈಶಿಷ್ಟ್ಯ. ವಾಯುಪುರಾಣದ ರೇವಾಕಾಂಡದ ಪ್ರಕಾರ ನರ್ಮದಾ ನದಿ ಶಿವದೇವರ ದೇಹದಿಂದ ಹೊರಹೊಮ್ಮುವಂತಹ ಪವಿತ್ರವಾದ ನದಿ. ಹಾಗೂ ನರ್ಮದಾ ನದಿಯ ಪ್ರತಿಯೊಂದು ದೊಡ್ಡ ಅಥವಾ ಚಿಕ್ಕ ಕಲ್ಲುಗಳು ಶಿವಲಿಂಗದ ಆಕಾರವನ್ನೇ ಪಡೆದುಕೊಳ್ಳುತ್ತವೆ. ಇದೇ ಕಾರಣಕ್ಕಾಗಿ ಈ ನದಿಯಲ್ಲಿ ದೊರೆಯುವಂತಹ ಬಾಣಲಿಂಗಗಳ ಮಹತ್ವ ಹೆಚ್ಚಾಗಿದೆ. ಈ ಬಾಣಲಿಂಗಗಳು ನರ್ಮದಾ ನದಿಯಲ್ಲಿ ಸ್ವಾಭಾವಿಕವಾಗಿ ಕಂಡುಬರುವುದರಿಂದ ನರ್ಮದೇಶ್ವರ ಶಿವಲಿಂಗ ಎಂದು ಸಹ ಕರೆಸಿಕೊಳ್ಳುತ್ತವೆ. ನರ್ಮದೇಶ್ವರ ಶಿವಲಿಂಗಗಳನ್ನೆಲ್ಲ ಜೀವಂತ ಶಿವಲಿಂಗಗಳೆಂದು ಉಲ್ಲೇಖಿಸಲಾಗುತ್ತದೆ. ಹಾಗಾಗಿಯೇ ಈ ಲಿಂಗಗಳಿಗೆ ಪ್ರಾಣ ಪ್ರತಿಷ್ಠೆಯನ್ನು ಮಾಡುವ ಅಗತ್ಯವಿರುವುದಿಲ್ಲ.
ಬಾಣಲಿಂಗಗಳನ್ನು ನೇರವಾಗಿ ನದಿಯಿಂದ ಹೊರತೆಗೆದು ಮನೆ ಅಥವಾ ದೇಗುಲಗಳಲ್ಲಿ ಸ್ಥಾಪಿಸಬಹುದು. ಈ ಶಿವಲಿಂಗಗಳು ವಿವಿಧ ಬಣ್ಣ, ಆಕಾರ ಹಾಗೂ ಗಾತ್ರಗಳಲ್ಲಿ ಕಂಡುಬರುತ್ತವೆ ಹಾಗೂ ಬಾಣಲಿಂಗಗಳು ಬಹಳ ಸುಂದರವಾಗಿ ಪಳಪಳನೆ ಹೊಳೆಯುತ್ತಲಿರುತ್ತವೆ. ಬಾಣಲಿಂಗಗಳು ಉಗಮಿಸಿದ್ದು ಹೇಗೆ? ಶಿವಪುರಾಣದ ಪ್ರಕಾರ ಬಾಣಾಸುರ ಎಂಬ ಅಸುರ ಅಪಾರವಾದ ಶಿವಭಕ್ತನಾಗಿರುತ್ತಾನೆ. ನರ್ಮದೆಯ ತೀರದ ಮರಳಿನಿಂದ ಶಿವಲಿಂಗಗಳನ್ನು ಮಾಡಿ ಆ ಲಿಂಗಗಳನ್ನು ಪೂಜಿಸಿ ಅನಂತರ ನರ್ಮದಾ ನದಿಯಲ್ಲಿಯೇ ಆತ ವಿಸರ್ಜಿಸುತ್ತಿರುತ್ತಾನೆ. ಬಾಣಾಸುರನ ಭಕ್ತಿಗೆ ಮೆಚ್ಚಿದ ಶಿವಪರಮಾತ್ಮರು ಆತ ನದಿಯಲ್ಲಿ ವಿಸರ್ಜನೆ ಮಾಡಿದ ಮರಳಿನ ಲಿಂಗಗಳನ್ನೆಲ್ಲ ನೈಸರ್ಗಿಕ ಶಿವಲಿಂಗಗಳನ್ನಾಗಿ ಪರಿವರ್ತಿಸಿ, ಈ ಶಿಲೆಗಳು ನನ್ನ ಮೂಲ ಸ್ವರೂಪದಂತೆ, ಇದನ್ನು ಭಕ್ತಿಯಿಂದ ಪೂಜಿಸು ಎಂದು ತಿಳಿಸಿ ಆಶೀರ್ವದಿಸಿದರಂತೆ. ಬಾಣಾಸುರ ಎನ್ನುವಂತಹ ಶಿವಭಕ್ತನಿಗೆ ಶಿವದೇವರು ಆಶೀರ್ವದಿಸಿದ್ದರಿಂದಲೇ ಈ ಲಿಂಗಗಳಿಗೆ ಬಾಣಲಿಂಗ ಎಂಬ ಹೆಸರು ಬಂದಿದೆ. ಮತ್ತೊಂದು ಕಥೆಯ ಪ್ರಕಾರ ಶಿವದೇವರ ಪುತ್ರರಾದ ಕಾರ್ತಿಕೇಯರು ತಾರಕಾಸುರನನ್ನು ಸಂಹರಿಸುತ್ತಾರೆ. ಈ ತಾರಕಾಸುರನಿಗೆ ತಾರಕಾಕ್ಷ, ಕಮಲಾಕ್ಷ ಹಾಗೂ ವಿದ್ಯುನ್ಮಾಲಿ ಎಂಬ ಮೂರು ಮಕ್ಕಳಿರುತ್ತಾರೆ. ಈ ರಾಕ್ಷಸರು ಬ್ರಹ್ಮದೇವರನ್ನು ಕುರಿತು ತಪಸ್ಸನ್ನು ಮಾಡಿ ಆಕಾಶದಲ್ಲಿ ತೇಲುವಂತಹ ಮೂರು ನಗರಗಳನ್ನು ವರವನ್ನಾಗಿ ಪಡೆದುಕೊಳ್ಳುತ್ತಾರೆ. ಈ ನಗರಗಳನ್ನು ತ್ರಿಪುರಗಳು ಎಂದು ಕರೆಯಲಾಗುತ್ತದೆ. ಈ ಮೂರು ನಗರಗಳನ್ನು ಒಂದೇ ಬಾಣದಿಂದ ಯಾರಾದರೂ ನಾಶಪಡಿಸಿದರೆ ಮಾತ್ರ ತಮ್ಮ ಮರಣ ಸಂಭವಿಸಬೇಕು ಎಂದು ಆ ಮೂರು ರಾಕ್ಷಸರು ಬ್ರಹ್ಮದೇವರಿಂದ ವರವನ್ನು ಪಡೆದಿರುತ್ತಾರೆ. ಮೂರು ನಗರಗಳ ಒಡೆಯರಾದ್ದರಿಂದ ಆ ರಾಕ್ಷಸರನ್ನು ತ್ರಿಪುರಾಸುರರು ಎಂದು ಕರೆಯಲಾಗುತ್ತಿರುತ್ತದೆ. ವರ ಪಡೆದ ಮದದಿಂದ ಆ ರಾಕ್ಷಸರು ಮೂರು ಲೋಕಗಳ ಮೇಲೆಯೂ ಸಹ ಆಕ್ರಮಣವನ್ನು ಮಾಡುತ್ತಾರೆ. ಇದರಿಂದ ತೊಂದರೆಗೀಡಾದ ಎಲ್ಲ ದೇವತೆಗಳು ಶಿವಪರಮಾತ್ಮರಲ್ಲಿ ರಕ್ಷಣೆಗಾಗಿ ಮನವಿಯನ್ನು ಮಾಡಿಕೊಳ್ಳುತ್ತಾರೆ. ಶಿವಪರಮಾತ್ಮರು ಪಿನಾಕ ಎಂಬ ಬಿಲ್ಲನ್ನು ಉಪಯೋಗ ಮಾಡಿ ತ್ರಿಪುರಗಳನ್ನು ಒಟ್ಟಾಗಿ ನಾಶಪಡಿಸುತ್ತಾರೆ. ಅನಂತರ ತ್ರಿಪುರಾಸುರರನ್ನು ಸಂಹರಿಸುತ್ತಾರೆ. ತ್ರಿಪುರಗಳು ನಾಶಗೊಂಡಾಗ ತ್ರಿಪುರಗಳ ಸಣ್ಣ ಸಣ್ಣ ಚೂರುಗಳೇ ನರ್ಮದಾ ನದಿಯಲ್ಲಿ ಬಿದ್ದು ಬಿಟ್ಟವಂತೆ. ಅವುಗಳೇ ಬಾಣಲಿಂಗಗಳಾಗಿ ಮಾರ್ಪಾಡಾಗಿವೆಯಂತೆ. ಬಾಣಲಿಂಗಗಳ ಪೂಜಾಫಲ. ರಾಮಾಯಣ ಹಾಗೂ ಮಹಾಭಾರತ ಕಾಲದಿಂದಲೂ ಜನರು ಅದೃಷ್ಟಕ್ಕಾಗಿ ಈ ಬಾಣಲಿಂಗಗಳನ್ನು ಪೂಜಿಸಿಕೊಂಡು ಬರುತ್ತಲಿದ್ದಾರೆ. ಬಾಣಲಿಂಗಗಳಲ್ಲಿ ಧನಾತ್ಮಕ ಶಕ್ತಿಯ ಹರಿವು ಹೆಚ್ಚಾಗಿರುತ್ತದೆ. ನರ್ಮದೇಶ್ವರ ಶಿವಲಿಂಗವು ನಮ್ಮನ್ನು ಯಾವುದೇ ರೀತಿಯ ಭಯದಿಂದ ರಕ್ಷಣೆ ಮಾಡುತ್ತದೆ. ಹಾಗೆಯೇ ಬಾಣಲಿಂಗಗಳು ಮನೆಯ ದೇವರ ಕೋಣೆಯಲ್ಲಿ ಇದ್ದರೆ ಸಾಕು, ನಕಾರಾತ್ಮಕ ಶಕ್ತಿಯಾಗಲಿ ಅಥವಾ ದುಷ್ಟಶಕ್ತಿಗಳಾಗಲಿ ಆ ಮನೆಯ ಬಳಿ ಸುಳಿಯುವುದಿಲ್ಲ.
ಬಾಣಲಿಂಗಗಳನ್ನು ಪೂಜಾಗೃಹದಲ್ಲಿ ಇರಿಸುವುದರಿಂದ ಶನಿಗ್ರಹದ ದುಷ್ಟ ಪರಿಣಾಮಗಳು ಸಹ ಕಡಿಮೆಯಾಗುತ್ತವೆ. ಈ ಬಾಣಲಿಂಗಗಳನ್ನು ಪೂಜಿಸುವವರ ಎಲ್ಲ ಆರೋಗ್ಯ ಸಮಸ್ಯೆಗಳೂ ಸಹ ನಿವಾರಣೆಯಾಗುತ್ತವೆ. ರಾಜರಾಜ ಚೋಳನಿಂದ ನಿರ್ಮಿಸಲ್ಪಟ್ಟ ತಂಜಾವೂರಿನ ಬೃಹದೇಶ್ವರ ದೇಗುಲವು ಅತಿದೊಡ್ಡ ಬಾಣಲಿಂಗವನ್ನು ಹೊಂದಿದೆ. ಇತಿಹಾಸಕಾರರ ಪ್ರಕಾರ ರಾಜರಾಜ ಚೋಳನು ನರ್ಮದೆಯಿಂದ ಬಾಣಲಿಂಗವನ್ನು ತಂಜಾವೂರಿಗೆ ಸಾಗಿಸಿ ತಂಜಾವೂರಿನಲ್ಲಿ ಬೃಹದೀಶ್ವರ ದೇವಾಲಯವನ್ನು ನಿರ್ಮಾಣ ಮಾಡಿದ್ದನಂತೆ. ಆತ್ಮೀಯರೇ, ಬಾಣಲಿಂಗದ ಕುರಿತಾಗಿ ಹಲವಾರು ವಿಶೇಷ ಮಹತ್ವದ ಮಾಹಿತಿಗಳನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.